ಸರ್, ನೀವು ಯಾವ ಬೇಡಿಕೆನ ಇಟ್ಟು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ?
ನಾರಾಯಣಪುರ ಕರ್ನಾಟಕ ಪಬ್ಲಿಕ್ ಸ್ಕೂಲಿಗೆ ಮಾನ್ಯ ಶಾಸಕರು, ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಸುಮಾರು ಒಂದು ಕೋಟಿ ನಲವತ್ತ್ನಾಲ್ಕು ಲಕ್ಷ ರೂಪಾಯಿಯನ್ನು ಎಂಟು ಕೊಠಡಿಗೆ ಮತ್ತು ಪೀಠೋಪಕರಣಕ್ಕೆ ಅನುದಾನವನ್ನು ನಮಗೆ ಕೊಟ್ಟಿದ್ದರು. ಆ ಎಂಟು ಕೊಠಡಿ ಅನುದಾನ ನಮಗೆ ಇಲ್ಲಿವರೆಗೂ ಆ ಬಿಲ್ಡಿಂಗ್ ಪ್ರೊಸೆಸ್ ಆಗಿಲ್ಲ. ಇಲ್ಲಿವರೆಗೂ ಸುಮಾರು ಬಾರಿ ಸಹಿತ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮುಖಾಂತರ ಆಗ್ರಹ ಮಾಡಿದಾಗ ಕೇವಲ ಹಾರಿಕೆಯ ಉತ್ತರ ಇವತ್ತು ಅವರಿಂದ ಬರ್ತಾ ಇದೆ. ಆ ಒಂದು ಕೋಟಿ ನಲವತ್ತ್ನಾಲ್ಕು ಲಕ್ಷ ರೂಪಾಯಿದಲ್ಲಿ ಕೇವಲ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿದ ಮಟೀರಿಯಲ್ಗಳನ್ನು ನಮ್ಮ ಶಾಲೆ
ಸರ್, ಯಾ ಯಾವ ಇಲಾಖೆಯಿಂದ ಹಾರಿಕೆ ಉತ್ತರ ಬಂತು ನಿಮ್ಗೆ?
ಶಿಕ್ಷಣ ಇಲಾಖೆಯಿಂದ ಶಿಕ್ಷಣ ಇಲಾಖೆಯಿಂದ ಸಂಪೂರ್ಣವಾಗಿರ್ತಕ್ಕಂಥ ಹಾರಿಕೆ ಉತ್ತರ ಬಂತು. ನಾವೇನು ಮಾಡಿದ್ವಿ, ಈ ಗ್ರ್ಯಾಂಟ್ ಒಂದು ಲಕ್ಷ ಒಂದು ಕೋಟಿ ನಲವತ್ತ್ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಕೇವಲ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ದುಡ್ಡ ದುಡ್ಡನ್ನು ವಿನಿಯೋಗ ಮಾಡಿ ಕೇವಲ ಪೀಠೋಪಕರಣಗಳನ್ನ ಅಷ್ಟೇ ಕೊಟ್ಟಾರ. ಇನ್ನು ಎಂಟು ಬಿಲ್ಡಿಂಗ್ ನಮ್ಗೆ ಅವಶ್ಯಕತೆ ಅವಶ್ಯವಾಗಿ ಬೇಕು. ಸುಮಾರು ಹದಿನಾರು ಕೊಠಡಿಗಳು ಬೇಕು. ಸುಮಾರು ಹನ್ನೆರಡು ನೂರಿಂದ ಹದಿಮೂರು ಜನ ಹದಿಮೂರು ನೂರು ಜನ ನಮ್ಮ ಮಕ್ಕಳಿದ್ದಾರೆ ಅಲ್ಲಿ. ಕರ್ನಾಟಕ ಪಬ್ಲಿಕ್ ಸ್ಕೂಲು ಇಡೀ ಕರ್ನಾಟಕ ರಾಜ್ಯದಲ್ಲಿ number one Karnataka public school, ಪ್ರಪ್ರಥಮವಾಗಿ ಉದ್ಘಾಟನೆಗೊಂಡಿರ್ತಕ್ಕಂಥ ಪ್ರಪ್ರಥಮವಾಗಿ ನಮ್ಮ ಕರ್ನಾಟಕ ಪಬ್ಲಿಕ್ ಸ್ಕೂಲು. ಇಷ್ಟೆಲ್ಲ ಒಂದು ಒಳ್ಳೆಯ ಒಂದು ವಿಚಾರ ಇಟ್ಕೊಂಡು ಇವತ್ತು ರಾಜ್ಯದಲ್ಲಿ ಒಂದು ಆಡಳಿತ ಮಂಡಳಿ ಆಗಿರ್ಬೋದು, ಪಾರದರ್ಶಕತೆಯಿಂದ ಇವತ್ತು ಕೆ ಪಿ ಎಸ್ ಇವತ್ತು ನಡೆದಿದೆ ಅಂತ ಹೇಳಿದರೆ ಅದು ನಮ್ಮ ನಾರಾಯಣಪುರದ ಕೆ ಪಿ ಎಸ್ ಸ್ಕೂಲ್. ಇಂತಹ ಸ್ಕೂಲಿಗೆ ಇವತ್ತು ಸರ್ಕಾರ ಇಷ್ಟು ದುಡ್ಡು ಕೊಟ್ಟರೂ ಸಹಿತ ಇವತ್ತಿನ ಸರ್ಕಾರ, ಇವತ್ತಿನ ಅಧಿಕಾರಿಗಳು ನಮಗೆ ಇನ್ನು ಉಳಿದಿರ್ತಕ್ಕಂಥ ಅಮೌಂಟ್ ಎಲ್ಲಿದೆ ಅಂತಕ್ಕಂಥದ್ದನ್ನು ಇವತ್ತು ನಮ್ಗೆ ಹೇಳ್ತಾ ಇಲ್ಲ. ಭಾಳಷ್ಟು ತೊಂದರೆಯಲ್ಲಿದ್ದಾರೆ ನಮ್ಮ ಮಕ್ಕಳು. ಇವತ್ತು ಎರಡೆರಡು ಕ್ಲಾಸು, ಒಂದೊಂದು ಒಂದೊಂದು ಸ್ಕೂಲ್ ಒಂದೊಂದು ಕ್ಲಾಸ್ನಲ್ಲಿ ನೂರು ನೂರ ಐವತ್ತು ಜನ ಇದ್ದಾರೆ. ನಮಗೆ ಅವಶ್ಯಕವಾಗಿ ಕೊಠಡಿಗಳು ಬೇಕಾಗಿದ್ವು. ಸುಮಾರು ಬಾರಿ ಮನವಿ ಮಾಡಿದರೂ ಕೇವಲ ಹಾರಿಕೆ ಉತ್ತರ ಆಗಿದ್ದರಿಂದ ಇವತ್ತೆಲ್ಲ ನಮ್ಮ ಪಾಲಕರು ಇವತ್ತೆಲ್ಲ ನಮ್ಮ ಪಾಲಕರು ಇವತ್ತು ಈ ಈ ರೀತಿ ನಾವು ಮನವಿ ಕೊಟ್ಟು ಹೇಳಿದರು ಇವರು ತಿಳ್ಕೊಳ್ತಾ ಇಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಮಾಡಿದಾಗ
ಕ್ಷೇತ್ರ ಕ್ಷೇತ್ರ ಶಿಕ್ಷಣ ಒಂದು.
ಮಾಡಿದಾರೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಸಹಿತ ಸುಮಾರು ಮೂರು ಮೂರು ಬಾರಿ ಮನವಿಯನ್ನು ಕೊಟ್ಟೆವಿ. ಮಾನ್ಯ ಡಿ ಡಿ ಪಿ ಅವ್ರ ಗಮನಕ್ಕೆ ಇದೆ. ಆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯ ಅನುದಾನದ ಮುಖ್ಯಸ್ಥರಿಗೂ ಸಹಿತ ನಾವು ವಿನಂತಿ ಮಾಡ್ಕೊಂಡೇವೆ. ಇಲ್ಲಿವರೆಗೂ ಸಹಿತ ಆ ದುಡ್ಡು ಎಲ್ಲಿ ಹೋಗಿದೆ ಅಂತಕ್ಕಂಥದ್ದು ಗೊತ್ತಿಲ್ಲ, ಏನಾಗಿದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದ್ದರಿಂದ ನಾವು ವಿನಂತಿ ಮಾಡ್ಕೊಳ್ತೇವೆ, ನಮ್ಮ ಮಕ್ಕಳಿಗೆ ಅವಶ್ಯಕವಾಗಿ ಕೊಠಡಿಗಳು ಬೇಕು. ಇಲ್ಲ ಅಂತಂದರೆ ಶಿಕ್ಷಣ ಇಲಾಖೆ ಪರ್ಯಾಯ ವ್ಯವಸ್ಥೆಯನ್ನು, ಅಂದರೆ ನಮಗೆ ತಗಡಿನ ಶೆಡ್ಡರ ಹಾಕಿ ಕೊಡ್ಬೇಕು ಅವರು ನಮ್ಮ ಮಕ್ಕಳಿಗೆ.
ಈಗ ಸದ್ಯ ಎಂಟು ತಗಡಿನ ಸೆಡ್ ಬೇಕು ನಮ್ಗೆ.
ತಡ್ರಿ, ತಗಡಿನ ಶೆಡ್ಡನ್ನು ಹಾಕಿ ಕೊಡಬೇಕು. ಇಲ್ಲ ನಮ್ಮ ಅನುದಾನವನ್ನು ಆದಷ್ಟು ಬೇಗನೆ ಆದಷ್ಟು ಬೇಗನೆ ಕೊಡಬೇಕು. ಇಲ್ಲ ಅಂತ ಹೇಳಿದರೆ, ಇವತ್ತು ನಮ್ಗೆ ರೈಟಿಂಗ್ನಾಗ ಕೊಡಲಿಲ್ಲ ಅಂತ ಹೇಳಿದರೆ ನಮ್ಮ ಶಾಲಾ ಮಕ್ಕಳನ್ನು ಕರ್ಕೊಂಡು ಬಂದು ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತಕ್ಕಂಥ ವಿಚಾರವನ್ನು ಅಧಿಕಾರಿಗಳಿಗೆ ಹೇಳೇವಿ. ಇದರಲ್ಲಿ ನಮ್ಮ ಶಾಲೆಯ ಪ್ರಾಂಶುಪಾಲರಿಗಾಯ್ತು, ನಮ್ಮ ಶಿಕ್ಷಕರಿಗಾಯ್ತು ಯಾವುದೇ ರೀತಿಯ ತೊಂದರೆಯನ್ನು ಕೊಟ್ಟರೆ, ಅವ್ರ ಮೇಲೆ ಏನೋ ಕ್ರಮವನ್ನು ತೆಗೆದುಕೊಂಡ್ರೆ ಮಕ್ಕಳನ್ನ ಕರ್ಕೊಂಬಂದಾಗ ನಾವಂಕ್ರಿ ಸುಮ್ಮನೆ ಇರೋದಿಲ್ಲ. ಯಾಕಂತಂದ್ರೆ ಇವತ್ತು ಇಲಾಖೆಯ ಅಧಿಕಾರಿಗಳು, ಮೇಲ್ಮಟ್ಟದ ಅಧಿಕಾರಿಗಳು ಕೆಳಮಟ್ಟದ ಅಧಿಕಾರಿಗಳ ಮೇಲೆ ಸಾಕಷ್ಟು ದಬ್ಬಾಳಿಕೆಯನ್ನು ಮಾಡ್ತಿರ್ತಾರೆ. ಅಂಥ ಪರಿಸ್ಥಿತಿ ಸಹಿತ ನಿರ್ಮಾಣ ಆಕೈತಿ. ಅದಕ್ಕೆ ನಾವೇನು ಮಾಡೀವಿ ಅಂತ ನಮ್ಮ ಮಕ್ಕಳನ್ನ ಕರ್ಕೊಂಬರಕ್ಕೆ ನಾವು ರೆಡಿ ಇಟ್ಟೇವಿ. ಇವತ್ತು ಶಾಲೆ ಕಳಿಸಿಲ್ಲ ನಾವು ಅವ್ರನ್ನ, ಆಬ್ಸೆಂಟ್ ಇಟ್ಟಾರ.
ಇವತ್ತು ಮನವಿಯನ್ನು ಯಾರಿಗೆ ಮನವಿಯನ್ನು ಯಾರಿಗೆ ಸಲ್ಲಿಸ್ತಾ ಇದ್ದೀರಾ?
ಮಾನ್ಯ ಜ ಡಿ ಡಿ ಪಿ ಅವರು ಬರಬೇಕು, ಆಮೇಲೆ ಜಿಲ್ಲಾ ಪಂಚಾಯತಿ ಸಿ ಇ ಒ ಬರಬೇಕು, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯ ಮುಖ್ಯಸ್ಥರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬರಬೇಕು. ಆಮೇಲೆ ಅವರು ನಮ್ಗೆ ರೈಟಿಂಗ್ನಾಗ ಕೊಡಬೇಕು. ಅಲ್ಲಿವರೆಗೂ ನಾವು ಪ್ರತಿಭಟನೆ ಹಿಂತಗಳಲ್ಲ. ಇವತ್ತು ಅಹೋರಾತ್ರಿ ಧರಣಿಯನ್ನು ನಾವು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡವಿ. ಒಂದು ವೇಳೆ ಇವರು ರೈಟಿಂಗ್ನಾಗ ಕೊಡಲಿಲ್ಲ ಅಂತಂದ್ರೆ ನಮ್ಮ ಮಕ್ಕಳನ್ನು ಒಂದೊಂದು ಒಂದೊಂದು ಕೊಠಡಿಯಲ್ಲಿ ನೂರು ನೂರು ಮಕ್ಕಳು ಅದಾವು. ಒಂದೊಂದು ಕೊಠಡಿ ಒಂದೊಂದು ದಿವಸ ಒಂದೊಂದು ನೂರು ಮಕ್ಕಳು ಕರ್ಕೊಂಡ್ಬರ್ತೇವೆ ನಾವು ಪ್ರತಿಭಟನೆ.
ಸರ್, ತಮ್ಮ ಹೆಸರು ಸರ್?
ತಮ್ಮ ಹೆಸರು ಸರ್?
ಶಶಿಧರ್ ಹೊನ್ನಣ್ಣವರು
ನಿರಂತರ ಹೋರಾಟ ಇರ್ತೈತ್ರಿ ಸರ್ ಇದು ಬೇಡಿಕೆ ಪೂರೈಸುವವರಿಗೆ.
ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ರೀ.
ಶಶಿಧರ್.
ಹೊನ್ನಣ್ಣವರು.
ಹೊನ್ನಣ್ಣನವರು. ಹಾಂ ಸರ್, ನಮ್ಮ guri news ಜೊತೆ ನೀವು ತಮ್ಮ ಹೇಳಿಕೆಗಳನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್.
Thank you.